ಗಳಾದ ಆ ಪಾಂಡವರಿಗೆ ಹಸಿದ ಹೆಬ್ಬುಲಿಯಂತೆ ಆರ್ಭಟಿಸುವೆ.
ಈಗ ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೇನೆ ಸಮೇತರಾಗಿ ಹೊರಟರೆಂದು ದೂತನು ಈ ದಿನ ಸಮಾಚಾರ ತಂದಿರನಲ್ಲ.
ಆಹಾ, ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು. 12 ತೋಳ್ಬಲಗಳಿಂದ ಸಮಸ್ತ ಪಾಂಡವ ಸೈನ್ಯವನ್ನು ಎದುರಿಸಬಲ್ಲೆನು. ಆದರೆ ಜಾತಿ ಹಿಂಸೆ, ಸ್ವಯೂತ ಕಲಹ ಇದು ಉಚಿತವೇ ಶಕುನಿ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅದರ ಅಭಿಮಾನದಿಂದ ನಾನವನ ಮಾತನ್ನು ನಿರಾಕರಿಸಿದೆನು ಮಾವ.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಪರಿಗ್ರಹಿಲ್ಲ ಬಿಡು ಸುಯೋಧನ.
ಅಣ್ಣ, ಅಣ್ಣ!
ಅಣ್ಣ!
ಸಹೋದರ,
ಕೃಷ್ಣ ಹಸ್ತಿನಾವತಿಗೆ ಬಂದರು. ನಾಳೆ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವಂತ ಶಾಂತಿ ಸಂಧಾನ.
ಏನು, ಕೃಷ್ಣನು ಹಸ್ತಿನಾವತಿಯಲ್ಲಿ? <laughs> ನಡೆಯ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು.
ಅಣ್ಣ, ಆ ದರ್ಪಿತನಾದ ಗೋಪಾಲನು ನಮ್ಮ ಸರ್ಕಾರವನ್ನು ಗ್ರಹಿಸುವಂತೆ ಕಾಣುತ್ತಿಲ್ಲ.
ಗೋಪಾಲನು.
ಆಗಲೇ ರಾಜ್ಯವನ್ನು ದಾಟಿ ಆ ದರಿದ್ರನಾದ ವೇದನ ಮನೆಯನ್ನು ಆಶ್ರಯಿಸಲು ಅವನಿಗೆ ಎಷ್ಟು ಅವಹೇಳನ, ಅವನಿಗೆ ಎಷ್ಟು ಅವಹೇಳನ.
ಅವಹೇಳನವಲ್ಲ ಪ್ರಿಯ ಸಹೋದರ, ಅವಹೇಳನವಲ್ಲ. ಯದುಪತಿಯು ಭಕ್ತ ಪರಾಧೀನನು. ಆತನಿಗೆ ವಿದುರನಂತಹ ಮಹಾಭಕ್ತ ಶಿಖಾಮಣಿಗಳು ಮತ್ತಾರಿರುವರು. ಈ ದಿನ ಬರುವ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆಯೇ ನಮ್ಮ ಮಂದಿರಕ್ಕೆ ಬರುವನು. ನಡೇ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು.
ಅಗ್ರಜ
ಮಾವ,
ಅಗ್ರಜ, ಶ್ರೇಷ್ಠರಿಗೆ ಸತ್ಕಾರ ಅಂದ್ರೆ ಸತ್ಕಾರ.
ಸಹೋದರ,
ನನಗೊಪ್ಪದು, ನನಗೊಪ್ಪದು, ನನಗೊಪ್ಪದು.
ಸಹೋದರ, ಸಹೋದರ, ಹೊರಟೇ ಹೋದನಲ್ಲ. ಮದ ಗಜಗಳೇ ನೋಡಿದೆಯಾ ಮಾವ ನನ್ನ ತಮ್ಮನ ಕ್ರೋಧಾಗ್ನಿಯನ್ನು?
ಹೌದು, ನೋಡಿದೆ. ಹೌದು ಹೌದು,
ಮದಗಜಗಳೆಷ್ಟಿದ್ದರೂ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲ.
ಸರಿಸಾಟಿಯೇ.
ಮಾವ, ಅದಿರಲಿ ಮಾವ, ಈಗ ನಾನು ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದು ಅಥವಾ?
ಹಾ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ದಾಸಿ ಪುತ್ರನ ಮುದುಕು ಚೋಪಡಿಯನ್ನು ಆಶ್ರಯಿಸಿದನೆ. ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯ ನೆಪದಿಂದ ಈ ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ?
ಮಾವ, ಆ ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು.
ಆಹಾ,
ಭರತ ವರ್ಷದಲ್ಲಿ ಅವನು ಅವತಾರವೆತ್ತುವುದೇ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದು. ಯಾರು ಅವನನ್ನು ಭಗವಂತನ ಅವತಾರ ಎಂದು ಪೂಜಿಸುವರೋ
ಪೂಜಿಸುವರು.
ಅವರನ್ನೇ ಸಂಹರಿಸುವನು. ಏಕೆ ಶಿಶುಪಾಲ, ಜರಾಸಂಧ ನಿನಗೆಂಥ ಮಿತ್ರರಾಗಿದ್ದರಯ್ಯ?
ಹೌದು ಹೌದು, ಮಿತ್ರರಾಗಿದ್ದರು.
ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಹರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕೂರಿಸಿ ಸೋದರರನ್ನು ಸುರಪಾನ ಪ್ರೋತ್ತರಾಗಿ ಮಾಡಿ ತಾನು ರಾಜಲಕ್ಷ್ಮಿಯನ್ನು ಕೈ ಹಿಡಿದನು.
ಒದಿಸಿ ಕೂರಿಸಿ ಮಾಡಿ
ಇಂಥವರಿಗೆ ಮನ್ನಡೆಯೇ ಕೌರವೇಶ್ವರ.
ಹಾಗಾದರೆ ನನ್ನನ್ನು ದ್ವಾರಕೆಗೆ ಏಕೆ ಕಳುಹಿಸಿದೆ ಶಕುನಿ? ಆ ನಂದ ಗೋಪಾಲನ ಮನೆಯ ಮುಂದೆ ಸಹಾಯವನ್ನು ಬೇಡುವುದು ಈ ದುರ್ಯೋಧನನಿಗೆ ಉಚಿತವೇ ಶಕುನಿ?
ಅದಕ್ಕೊಂದು ಉದ್ದೇಶವಿತ್ತು.
ಏನು ಆ ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ
ಕಿತ್ತ ಬಳಿಕ
ಅದರೊಡನೆ ಸರಸವಾಡುವುದಲ್ಲದೆ ಕೃಷ್ಣನಿಗಿಂತ ಅವನ ವಿಜಯೋನ್ಮುಕ್ತವಾದ ಯಾದವ ಸೈನ್ಯ ನಿನಗೆ ಹೆಚ್ಚು ಅವಶ್ಯಕತೆಯಾಗಿತ್ತು.
ಹೌದು ಹೌದು.
ಕೃಷ್ಣನೇನಾದರೂ ಒಂದು ಪಕ್ಷ ನಿನ್ನ ಪಕ್ಷವನ್ನು ವಹಿಸಿದರೆ
ವಹಿಸಿದರೆ
ನೀನು ಬೇಡ ಎಂದು ನಿರಾಕರಿಸಬೇಕಾಯಿತು. ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನಯ್ಯ. ಅವರು ಹೇಳ್ಬೇಕು.
ಸೌಬಲ ರಾಜ, ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆ ಊರುವಷ್ಟು
ಅಷ್ಟು ಮಾತ್ರವಲ್ಲ, ಸಂಧಿಯ ನೆಪದಿಂದ ಬಾರಿ ಬಾರಿ ಪ್ರತಿಷ್ಠೆ ತೋರುತ್ತಿರುವ ಆ ಪಾಂಡವರಿಗೆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಬೇಕು.
ಆಗಲೇಬೇಕು.
ಈ ವಿಚಾರದಲ್ಲಿ ಆಗಲೇಬೇಕು ಕೌರವೇಶ್ವರ.
ಏನು ಮಾವ ನಿನ್ನ ಸಲಹೆ?